ತಲುಪಿಸೋ ಒಂದು ಪ್ರಯತ್ನ ಆಕೈತೆ ಅಲ್ಲಿ. ಅಂದ್ರೆ I have seen this from not from two thousand eighteen, from two thousand eleven. ಒಂದು ಲೋಕಲ್ ಚಾನಲ್ ಒಳಗೆ ಕೆಲಸ ಮಾಡ್ಕೋತ ಬಂದಾಗಿಂದ ಅವಾಗಿಂದ ನೋಡ್ಕೋತ ಬಂದೇನಿ. ಅಂದ್ರೆ ಅವರು ಅವ್ರದೇ ಪಿಕ್ಚರ್ ಆಗಿ ತಗೊಂಡು ಅದನ್ನ ಮುಂದಕ್ಕೆ ತಗೊಂಡು ಹೋಗ್ತಾರ. ಅಂಡ್ ನನ್ನಷ್ಟೇ ಅವರು ಖುಷಿ ಪಟ್ಟಿರ್ತಾರೆ ಒಂದ್ ಸಿನಿಮಾ ಚಲೋ ಆದಾಗ. ಸೊ ಆ ಖುಷಿ ಒಟ್ಟಿಗೆ ನಮಗೆ ಆ, ಈ ಸಿನಿಮಾದ ಈಗ ಒಂದು ಕ್ಯೂರಿಯಾಸಿಟಿ ಇರ್ತೈತಲ್ಲ, ನಾವು ಅವ್ರ ಮಧ್ಯೆ ಕೆಲಸ ಮಾಡಿದ್ವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ವರ್ಷದಲ್ಲಿ ಬರುವಂತ ಎಲ್ಲಾ ಪಿಕ್ಚರ್ಗಳು ನೋಡಿರ್ತಾರೆ. ಏನ್ ಬರೀತಾರೋ, ಏನ್ ಏನ್ ಹೇಳ್ತಾರೋ ಅಂತ ಅಂತಂದು ಒಂದು ಕ್ಯೂರಿಯಾಸಿಟಿ ಇದ್ದಾಗ ಬಹಳ ಖುಷಿ ಕೊಟ್ಟಂತ ಒಂದ್ ಸಿನಿಮಾ. ಮುಂಜಾನೆದ್ದು ಪೇಪರ್ ತೆಗೆದು ನೋಡೋದು, ಇಲ್ಲ ಶೋ ಮುಗಿದ್ಗಳೇನೆ ಯಾರ್ಯಾರು ಏನೇನ್ ಬರ್ದಾಕ್ಯಾರ ಅಂತ ನೋಡೋದು, ಆ ನೋಡಿದಾಗೆಲ್ಲ ಖುಷಿ, ಬಹಳ ಖುಷಿ ಕೊಟ್ಟೈತಿದು. And most of the articles carried this, ಏನಂದ್ರೆ ಸೋ ಫಾರ್ ನಿಮ್ ಕರಿಯರ್ ಒಳಗೆ ಬೆಟರ್ ಪರ್ಫಾರ್ಮೆನ್ಸ್ ಇದು, ಅಂದ್ರೆ ಮುಂಚಿದ್ದಕ್ಕಿಂತ ಬೆಟರ್ ಆಗಿ ಆಸ್ ಅನ್ ಆಕ್ಟರ್ ಇವಾಲ್ವ್ ಆಗಿರಿ, ಚಲೋತ್ನಾಗ ಮಾಡಿರಿ ಅಂತ ಅನ್ಕೊಂಡು ಬರ್ದಿದ್ರು. ಆಮೇಲೆ ಚಾಯ್ಸ್ ಆಫ್ ಸ್ಕ್ರಿಪ್ಟ್ ಸ್ಕ್ರಿಪ್ಟ್ ಬಗ್ಗೆ ಬರ್ದಿದ್ರು. ಸೊ ಅದು ಬಹಳ ಖುಷಿ ಐತಿ. ಅಂಡ್ ನಟನಾಗಿ ಇವಾಲ್ವ್ ಆಗೋದು ಕೂಡ, ಸಿನಿಮಾಗ್ ಬಹಳ ಜನ ಕೆಲಸ ಮಾಡ್ತಾರ, ಪ್ರತಿ ಡಿಪಾರ್ಟ್ಮೆಂಟ್ ಆಗುನು ಒಂದಿಷ್ಟು ಜನ ಕೆಲಸ ಮಾಡಿರ್ತಾರ, ಮಣ್ಣು ಹೊತ್ತಿರ್ತಾರ. ಬಟ್ ಅದನ್ನೆಲ್ಲಾನು ನಾವುಗಳು ಕ್ರೆಡಿಟ್ ನ ಹೊತ್ಕೊಂಡು ಹೋಗ್ಬಿಡ್ತೀವಿ ಆಕ್ಟರ್ಸ್ಗಳು. But the credit should go to the director, ಬರಹಗಾರರಿಗೆ ಮತ್ತೆ ನಿರ್ದೇಶಕರಿಗೆ ಸಲ್ಬೇಕು, ಟೆಕ್ನಿಷಿಯನ್ಸ್ ಸಲ್ಬೇಕು, ನಿರ್ಮಾಪಕರಿಗೆ ಸಲ್ಬೇಕು, ಅಂಡ್ ಕೋ ಸ್ಟಾರ್ಸ್ಗಳಿಗೆ. ಪ್ರತಿಯೊಂದು ಎಲ್ಲವೂ ಕೂಡ ನಮ್ಮನ್ನ ಎನ್ಹಾನ್ಸ್ ಮಾಡ್ತಾ ಮಾಡ್ತಾ ಬಂದಿರ್ತಾರೆ. ಮ್ಯೂಸಿಕ್ ತೆಗೆದ್ರಪ್ಪ ಅಂದ್ರೆ, ಮಾತು ತೆಗೆದ್ರಪ್ಪ ಅಂದ್ರೆ, ಬರೀ ನಮ್ಮನ್ನ ಅಷ್ಟೇ ಫ್ರೇಮ್ ನಿಲ್ಸಿದ್ರೆ ಪ್ರಾಬ್ಲಿ ಆ ಕ್ರೆಡಿಟ್ ಎಲ್ಲಾನು ಕಮ್ಮಿ ಹಾಕೋತಾ ಹೋಗ್ಬಿಡ್ತೈತಿ. ಸೊ ಆ ಕ್ರೆಡಿಟ್ಗೆ ಇಷ್ಟು ಜನರದ್ದು ಕಾರಣ ಇರ್ತೈತಿ. ಸೊ ಆ ಖುಷಿ ಐತಿ. ಸೊ ಈ ಸಿನಿಮಾ ನಾವು ರಿಲೀಸ್ ಮಾಡೋ ಮುಂದೆ ನಾವು ಎಲ್ಲರೂ ತಲೆಗೆಡ್ಸ್ಕೊಂಡು ಏನೇನ್ ಮಾಡೋದು ಏನೇನ್ ಮಾಡೋದು ಅಂತ ಅನ್ಕೊಂಡು ಎಲ್ಲ ಪ್ರಚಾರ ಮಾಡಕ್ ಶುರು ಮಾಡಿದಾಗ ಪ್ರತಿ ಹಂತದಾಗನು ನಮ್ ಕನ್ಸು ಭಾಳ ಕ್ಲಿಯರ್ ಆಗಿತ್ತು. ಈ ಪಿಕ್ಚರು ರೂರಲ್ ಭಾಗದಾಗ್ಲಿ ಅಥವಾ ಬಿ ಸಿ ಸೆಂಟರ್ನಾಗ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.